ಚಂದ್ರಮಾನ ಮಾಸದ ಗಣನೆಗೆ ಒಳಪಟ್ಟಿರುವಂತಹ ಹೆಣ್ಣಿನ ಋತುಚಕ್ರ ಆಕೆಯ ದೇಹಕ್ಕೂ ಮತ್ತು ನಿಸರ್ಗಕ್ಕೂ, ನಿಸರ್ಗದ ಲಯಕ್ಕೂ ನಿಕಟವಾದಂತಹ ಸಂಪರ್ಕವನ್ನು ಕಲ್ಪಿಸಿದೆ. ಹೀಗಿರುವಾಗ ಹೆಣ್ಣಿನ ಮುಟ್ಟನ್ನು, ಹೆರಿಗೆಯನ್ನು ಪೂರ್ಣವಾಗಿ ಇದು ನಿಸರ್ಗಕ್ಕೆ ಸಂಬಂಧಿಸಿದಾಗಿದ್ದಾಗಲೂ ಕೂಡ ಇದನ್ನು ಸಂಸ್ಕೃತಿಯ ಮಡಿ ಮೈಲಿಗೆಗಳ ಪರಿವೇಶದಲ್ಲಿಟ್ಟು ನೋಡುವಂತಹ ಕ್ರಮವೇ ಮೂಲಭೂತವಾಗಿ ಪುರುಷನ ದಾರಿ ತಪ್ಪಿದ ಗ್ರಹಿಕೆ ಮತ್ತು ಇದು ಸ್ವಾರ್ಥ ಪ್ರೇರಿತವೂ ಹೌದು. ಎಲ್ಲರಿಗೂ ನಮಸ್ಕಾರ. ನಿನ್ನೆ ಮತ್ತು ಇಂದು ನಾಡಿನ ಬಹುದೊಡ್ಡ ಚಿಂತಕರು, ಹಿರಿಯರು ತೇಜಸ್ವಿಯವರ ಬದುಕು ಬರಹಗಳನ್ನು ಕುರಿತು ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ಪ್ರಸ್ತುತ ಗೋಷ್ಠಿಯಲ್ಲಿ ಕೂಡ ಶ್ರೀಯುತ ನಟರಾಜ್ ಹೊನ್ನವಳ್ಳಿ ಸರ್ ಅವರು ಹಾಗೂ ಡಾಕ್ಟರ್ ವಿಜಯ್ ಕುಮಾರ್ ಸರ್ ಅವರು ಇಂದಿಗೆ ಬಹಳ ಪ್ರಸ್ತುತವಾದಂತಹ ವಿಚಾರಗಳನ್ನು ಮಂಡಿಸಿದ್ದಾರೆ. ಇವೆಲ್ಲವುಗಳನ್ನು ಒಳಗು ಮಾಡಿಕೊಳ್ತಾ ನನ್ನ ಓದಿನ ಪರಿವೇಶಕ್ಕೆ ಸಿಕ್ಕಂತಹ ಗ್ರಹಿಕೆಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನಿನ್ನೆಯ ಉಪನ್ಯಾಸದಲ್ಲಿ ಡಾಕ್ಟರ್ ನಟರಾಜ್ ಹುಳಿಯಾರ್ ಸರ್ ಅವರು ಕನ್ನಡ ಪ್ರಜ್ಞೆಯ ವಲಯಕ್ಕೆ ಫೆಮಿನಿಸಂನ ಪ್ರವೇಶವಾದ ನಂತರ ಅದರ ಪ್ರಭಾವ ತೇಜಸ್ವಿಯವರ ಬರವಣಿಗೆಯನ್ನು ಹೇಗೆ ನಿರ್ದೇಶಿಸಿತು ಅನ್ನೋದರ ಬಗ್ಗೆ ಒಂದು ಜಿಸ್ಟನ್ನು ಕೊಟ್ಟರು. ನಂತರ ಮೇಡಮ್ ಲೋಲಾಕ್ಷಿಯವರು ಕೂಡ ಯುರೋಪಿಯನ್ ಚಿಂತನೆಗಳಿಂದ ಪ್ರೇರಿತವಾದ ಹಲವು ಸ್ತ್ರೀವಾದಿ ಸಂಕಥನಗಳ ಬಗೆಗೆ ಮಾತನಾಡ್ತಾ ವಿಶೇಷವಾಗಿ ವಾಸ್ತವಿಕ ಸ್ತ್ರೀವಾದದ ನೆಲೆಯಲ್ಲಿ ತೇಜಸ್ವಿಯವರ ಸಾಹಿತ್ಯವನ್ನು ವಿವರಿಸಿದರು. ಇದೇ ಹೊತ್ತಿನಲ್ಲಿ ಪರಿಸರ ಸ್ತ್ರೀವಾದದ ನೆಲೆಯಲ್ಲಿ ತೇಜಸ್ವಿಯವರ ಕೃತಿಗಳನ್ನು ನೋಡಬಹುದಾದದ್ದರ ಬಗೆಗೂ ಕೂಡ ಅವರು ಪ್ರಸ್ತಾಪ ಮಾಡಿದ್ರು. ನನ್ನ ಆಲೋಚನೆ ಹರಿದಿರುವ ದಾರಿ ಕೂಡ ಇದೇ ಆಗಿದೆ. ಪೂರ್ಣಚಂದ್ರ ತೇಜಸ್ವಿಯವರ ಬರಹಗಳಲ್ಲಿ ನಿಸರ್ಗ ಮತ್ತು ಮಾನವ ಸಂಬಂಧದ ಮರುಸ್ಥಾಪನೆಯ ಆಶಯಗಳನ್ನು ಪ್ರಕೃತಿ ಸ್ತ್ರೀವಾದ ಅಥವಾ ಪರಿಸರ ಸ್ತ್ರೀವಾದ, ಇಕೋಫೆಮಿನಿಸಂನ ನೆಲೆಯಲ್ಲಿ ಗ್ರಹಿಸುವಂತಹ ಒಂದು ಸಣ್ಣ ಪ್ರಯತ್ನವನ್ನು ನಾನಿಲ್ಲಿ ಮಾಡಿದ್ದೇನೆ. ನನಗಿರುವಂತಹ ಸಮಯದ ಮಿತಿಯನ್ನು ಗಮನದಲ್ಲಿಟ್ಟುಕೊಂಡು ಒಂದು ಟಿಪ್ಪಣಿ ರೂಪದಲ್ಲಿ ನನ್ನ ಅನಿಸಿಕೆಗಳನ್ನು ತಮ್ಮ ಮುಂದಿಡಲು ಬಯಸ್ತೇನೆ. ಪೂರ್ಣಚಂದ್ರ ತೇಜಸ್ವಿಯವರು ಕನ್ನಡದ ಮಹತ್ವದ ಲೇಖಕರು. ತಮ್ಮನ್ನು ಪರಿಸರವಾದಿ ಅಂತ ಅಂದರೆ ಸಿಟ್ಟಾಗ್ತಾ ಇದ್ದಂಥ ಅವರು ಪರಿಸರ ಸಂರಕ್ಷಣೆಯ ಹೆಸರಿನಲ್ಲಿ ಕೇವಲ ಸಂಘ ಸಂಸ್ಥೆಗಳನ್ನು ಕಟ್ಟಿ ವೇದಿಕೆ ಉಪನ್ಯಾಸಗಳನ್ನು ನೀಡ್ತಾ ಒಣ ಚರ್ಚೆಗಳಲ್ಲಿ ತೊಡಗಿದವರಲ್ಲ, ಅಥವಾ ತಮ್ಮ ಬದುಕಿನ ಕೊನೆಯ ಕಾಲಘಟ್ಟದಲ್ಲಿ ಕಾಡು ಸೇರಿದವರು ಅಲ್ಲ. ನಾನಾ ಕಾರಣಗಳಿಂದ ತಮಗೆ ಸುಲಭವಾಗಿ ನಗರ ಸಮಾಜದಲ್ಲಿ ದೊರಕಬಹುದಾಗಿದ್ದಂತಹ ಸವಲತ್ತುಗಳನ್ನು ನಿರಾಕರಿಸಿ ತಮ್ಮ ಜೀವಿತದ ಅಮೂಲ್ಯ ಕಾಲಾವಧಿಯಲ್ಲೇ ವೈಯಕ್ತಿಕ ಆಸಕ್ತಿ ಮತ್ತು ಆಸ್ಥೆಯಿಂದ ಕಾಡಿನ ಪರಿಸರಕ್ಕೆ ಬಂದು ನೆಲೆ ನಿಂತವರು. ವರ್ಷಾಂತರಗಳ ಕಾಲವ್ಯಾಪ್ತಿಯಲ್ಲಿ ತಾವು ಪಡೆದ ವಿಶಿಷ್ಟ ಅನುಭವಗಳನ್ನು ಬರಹವಾಗಿಸಿ ಸಮಾಜಕ್ಕೆ ನೀಡಿದಂಥವರು.
ಅವರ ಪರಿಸರದ ಕತೆ, ಏರೋಪ್ಲೇನ್ ಚಿಟ್ಟೆ ಮತ್ತು ಇತರ ಕತೆಗಳು, ಫ್ಲೈಯಿಂಗ್ ಸಾಸರ್ಸ್ನ ಸರಣಿ, ವಿಸ್ಮಯ ಮತ್ತು ಮಿಲೇನಿಯಂ ಸರಣಿಯ ಕೃತಿಗಳು, ಕಾಡಿನ ಕತೆಗಳಂತಹ ಪರಿಸರವನ್ನೇ ಕೇಂದ್ರ ಪರಿವೇಶವಾಗುಳ್ಳ ಕೃತಿಗಳ ಜೊತೆಗೆ ನಿಸರ್ಗ ಮತ್ತು ಮಾನವ ಸಂಬಂಧದ ಸ್ವರೂಪವನ್ನು ಪ್ರತೀಕಾತ್ಮಕವಾಗಿ ಚಿತ್ರಿಸುವಂತಹ ನಿಗೂಢ ಮನುಷ್ಯರು, ಕರ್ವಾಲು ಸ್ವರೂಪದಂತಹ ಸೃಜನಶೀಲ ಬರವಣಿಗೆಯಲ್ಲೂ ಕೂಡ ಪ್ರಕೃತಿ ಮತ್ತು ಮನುಷ್ಯನ ಸಂಬಂಧದ ವಿವಿಧ ಆಯಾಮಗಳನ್ನು ಕುರಿತು ವಿವೇಚನೆ ಮಾಡಿದ್ದಾರೆ. ಇನ್ನು ಚಿದಂಬರ ರಹಸ್ಯ, ಕಿರಗೂರಿನ ಗಯ್ಯಾಳಿಗಳು ಮೊದಲಾದ ಕೃತಿಗಳಲ್ಲಿ ಗಂಡು ಹೆಣ್ಣಿನ ಸಂಬಂಧದ ಸ್ವರೂಪವನ್ನು ನೆಲದ ಸೊಗಡಿನ ಜೊತೆಗೆ ಕಟ್ಟಿಕೊಡುವಂತಹ ಪ್ರಯತ್ನ ಇದೆ. ಇವೆಲ್ಲವನ್ನ ನಾವು ಒಟ್ಟಾಗಿ ನೋಡಿದಾಗ ತೇಜಸ್ವಿ ಚಿಂತನೆಯ ಸ್ತ್ರೀವಾದ ಯಾವ ನೆಲೆಗಟ್ಟಿನದು ಅನ್ನುವಂಥದ್ದು ನಮಗೆ ಸ್ಪಷ್ಟವಾಗ್ತಾ ಹೋಗುತ್ತೆ. ಸಹಜತೆ ಪ್ರಕೃತಿಯ ಮೂಲ ಗುಣ. ನಿಸರ್ಗವಾಗಲಿ ಅಥವಾ ನಿಸರ್ಗದ ಸೃಷ್ಟಿಯಾದಂತಹ ಮನುಷ್ಯನಾಗಲಿ ಸಹಜತೆಯಿಂದ ದೂರ ಸರಿದ್ರೆ ಆತ ವಿಕೃತನಾಗ್ತಾ ಸಾಕ್ತಾನೆ. ಮಾನವ ನಿರ್ಮಿಸಿಕೊಂಡಂತಹ ಈ ಸಮಾಜ ವ್ಯವಸ್ಥೆಯಲ್ಲಿ ಯಾವಾಗ ಈ ಸಹಜತೆ ಮಾಯವಾಯಿತೋ ಆಗ ಅವನಲ್ಲಿ ಮೇಲರಿಮೆ ಅನ್ನುವಂಥದ್ದು ಬೆಳೆತ ಬೆಳೆಯುತ್ತಾ ಹೋದದ್ದು ಹಾಗೂ ಈ ಶ್ರೇಷ್ಠತೆಯ ವ್ಯಸನಕ್ಕೆ ಬಿದ್ದ ಈ ಸಮಾಜ ಹಲವು ಬಗೆಯ ಶ್ರೇಣೀಕರಣಗಳನ್ನು ನಿರ್ಮಿಸಿಕೊಂಡದ್ದು ಇಂದು ಎಲ್ಲರ ಅರಿವಿಗೂ ಬಂದಿರುವಂತಹ ವಿಚಾರ. ಇದೇ ವಿಕೃತಿಯ ಹಾದಿಯಲ್ಲಿ ಹುಟ್ಟುಹಾಕಲಾದಂತಹ ಮತ್ತೊಂದು ಅಸಹಜ ವ್ಯವಸ್ಥೆ ಅಂದರೆ ಅದು ಲಿಂಗ ತಾರತಮ್ಯತೆ, ಪುರುಷ ಪ್ರಾಧಾನ್ಯತೆ. ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯರನ್ನ ಗಂಡಿಗಿಂತ ಕೀಳು ಅಂತಲೂ ಪ್ರಕೃತಿಯನ್ನ ಸಂಸ್ಕೃತಿಯ ಅಧೀನ ಅಂತಲೂ ಪರಿಗಣಿಸಲಾಗಿದೆಯಾದ್ದರಿಂದ ಹೆಣ್ಣನ್ನು ಮತ್ತು ನೈಸರ್ಗಿಕ ಪರಿಸರವನ್ನು ತಮ್ಮಿಚ್ಛೆಯಂತೆ ಬದಲಾಯಿಸುವ ಹಕ್ಕು ತಮಗಿದೆ ಎಂಬ, ತಾವು ಅದರ ಸುಧಾರಕರು ಸಂರಕ್ಷಕರು ಎಂಬ ಅಪನಂಬಿಕೆಗಳಿಗೆ ಪುರುಷ ಸಮಾಜ ಒಳಗಾಗಿದೆ. ಆದರೆ ಪರಿಸರದೊಂದಿಗೆ ಬಹಳ ನಿಕಟವಾಗಿ ಬದುಕಿದ ತೇಜಸ್ವಿಯಂತಹವರು ಕಂಡುಕೊಂಡಂತಹ ವಾಸ್ತವವೇ ಬೇರೆ. ಅವರ ಮಾತಿನಲ್ಲೇ ಹೇಳೋದಾದರೆ, ಕಾಡಿನ ಜೀವ ಸಂಕುಲದೊಳಗೆ ನಾವು ಕೈ ಹಾಕಿದರೆ ಸಾಕು, ಅದು ಸಹಾಯ ಹಸ್ತವಾದರೂ ಅವುಗಳ ನಾಶ ತಪ್ಪಿದ್ದಲ್ಲ. ಇದು ತೇಜಸ್ವಿಯವರು ನಿಸರ್ಗದ ನಿರಂತರ ಒಡನಾಟದಿಂದ ಕಂಡುಕೊಂಡಂತಹ ಸತ್ಯ. ಮಗಳ ಬಯಕೆಯಂತೆ ಗೂಡು ಕಳೆದುಕೊಂಡ ಹಕ್ಕಿ ಮರಿಗಳನ್ನು ಸಾಕಲ್ ಮಾಡಿದ ಪ್ರಯತ್ನ ಮತ್ತದರ ವಿಫಲತೆ ಹಾಗೂ ನಿಸರ್ಗಕ್ಕೆ ಸಂಬಂಧಿಸಿದಂತೆ ಮಾನವ ಜಗತ್ತಿನಲ್ಲಿ ನಡೆಯುತ್ತಿರುವಂತಹ ಚಟುವಟಿಕೆಗಳು ಇವೆಲ್ಲವೂ ಒಂದು ವಿಸ್ಮಯಕರ ಸತ್ಯವನ್ನು ದರ್ಶನ ಮಾಡಿಸುತ್ತೆ. ಅದಂದರೆ ಪರಿಸರವನ್ನು ನಾವು ವಿಶೇಷವಾಗಿ ಕಾಪಾಡಬೇಕಾಗಿಲ್ಲ, ಅದರ ಅಗತ್ಯವೂ ಕೂಡ ಪರಿಸರಕ್ಕಿಲ್ಲ. ಮಾನವ ಜೀವಿ ಭೂಮಿಯ ಮೇಲೆ ಸೃಷ್ಟಿಯಾಗುವ ಮಿಲಿಯಂತರ ವರ್ಷಗಳ ಹಿಂದೆಯೂ ಕೂಡ ನಿಸರ್ಗ ಅಸ್ತಿತ್ವದಲ್ಲಿತ್ತು ಮತ್ತು ಅದು ತನ್ನಷ್ಟಕ್ಕೆ ತಾನು ಸದಾ ಕ್ರಿಯಾಶೀಲವಾಗಿ ಸಾಗುತ್ತಲೇ ಜೀವ ವಿಕಾಸದ ಕ್ರಿಯೆಯಲ್ಲಿ ತೊಡಗಿತ್ತು ಅನ್ನುವಂಥದ್ದು.
ಇಂತಿದ್ದ ಈ ನಿಸರ್ಗದೊಳಗೆ ಹಸ್ತಕ್ಷೇಪ ಮಾಡಲು ಪ್ರಾರಂಭಿಸಿದ ಈ ಮಾನವನೇ ಎಲ್ಲ ಅವಘಡಗಳಿಗೆ ಕಾರಣನಾದ. ಪುರುಷನ ಅತಿಯಾದ ಹಸ್ತಕ್ಷೇಪದಿಂದಾಗಿ, ಅವಿವೇಕದ ಕ್ರಿಯೆಗಳಿಂದಾಗಿ ಇಂದು ಬಂಜರುತನ ಅನ್ನುವಂಥದ್ದು ಭೂಮಿಯನ್ನು ಹಾಗೆ ಹೆಣ್ಣನ್ನು ಆವರಿಸ್ತಾ ಇದೆ. ನಾವೆಲ್ಲರೂ ಗಮನಿಸಿರೋ ಹಾಗೆ ಇಂದು ಹೇಗೆ ಕೃಷಿ ಎನ್ನುವಂಥದ್ದು ವಾಣಿಜ್ಯ ಬೆಳೆಗಳನ್ನು ಉತ್ಪಾದಿಸುವ ಒಂದು ಉದ್ಯಮವಾಗಿ ಮಾರ್ಪಾಟಾಗಿದೆಯೋ, ಹಾಗೆಯೇ ಹೆಣ್ಣಿನ ವಿಶಿಷ್ಟ ಶಕ್ತಿಯೇ ಆದ ಗರ್ಭಧಾರಣೆಯ ಮತ್ತು ಪ್ರಸವದ ಕ್ರಿಯೆಗಳು ವೈದ್ಯಕೀಕರಣಕ್ಕೆ ಒಳಪಟ್ಟಿವೆ. ಆಕೆಯ ದೇಹವನ್ನು ನಾನಾ ಬಗೆಯ ಪ್ರಯೋಗಗಳಿಗೆ ಒಳಗು ಮಾಡ್ತಾ ಅದನ್ನು ನಿಯನ್ ನಿರಂತರವಾಗಿ ಶೋಷಿಸಲಾಗ್ತಾ ಇದೆ. ಇವು ಹೆಣ್ಣಿನ ದೇಹದ ಮೇಲೆ, ಆಕೆಯ ಜೀವಸೃಷ್ಟಿಯ ಶಕ್ತಿಯ ಮೇಲೆ ಮತ್ತು ಆಕೆಯ ಗರ್ಭದ ಮೇಲೆ ಪುರುಷ ತನ್ನ ಪ್ರಾಬಲ್ಯವನ್ನು ಮತ್ತು ಹಕ್ಕನ್ನು ಸ್ಥಾಪಿಸುವ ಸಲುವಾಗಿ ಎಸಗಿರುವ ದೌರ್ಜನ್ಯಗಳೇ ಅಂತ ಹೇಳಿದ್ರೆ ತಪ್ಪಾಗಲಾರದು. ಪ್ರಕೃತಿಗೆ ಒಂದು ಲಯ ಇದೆ, ಹಾಗೆ ಹೆಣ್ಣಿಗೂ ಕೂಡ. ಪರಿಸರದಲ್ಲಾಗುವಂತಹ ಬದಲಾವಣೆಗಳು ಮಹಿಳೆಯರ ದೇಹಸ್ಥಿತಿ ಮತ್ತು ಮನಸ್ಸಿನ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತೆ. ಒಂದು ನಿದರ್ಶನವನ್ನು ನಾವು ತಗೊಳ್ಬೋದು. ಚಂದ್ರಮಾನ ಮಾಸದ ಗಣನೆಗೆ ಒಳಪಟ್ಟಿರುವಂತಹ ಹೆಣ್ಣಿನ ಋತುಚಕ್ರ ಆಕೆಯ ದೇಹಕ್ಕೂ ಮತ್ತು ನಿಸರ್ಗಕ್ಕೂ, ನಿಸರ್ಗದ ಲಯಕ್ಕೂ ನಿಕಟವಾದಂತಹ ಸಂಪರ್ಕವನ್ನು ಕಲ್ಪಿಸಿದೆ. ಹೀಗಿರುವಾಗ ಹೆಣ್ಣಿನ ಮುಟ್ಟನ್ನು, ಹೆರಿಗೆಯನ್ನು ಪೂರ್ಣವಾಗಿ ಇದು ನಿಸರ್ಗಕ್ಕೆ ಸಂಬಂಧಿಸಿದ್ದಾಗಿದ್ದಾಗಲೂ ಕೂಡ ಇದನ್ನು ಸಂಸ್ಕೃತಿಯ ಮಡಿ ಮೈಲಿಗೆಗಳ ಪರಿವೇಶದಲ್ಲಿಟ್ಟು ನೋಡುವಂತಹ ಕ್ರಮವೇ ಮೂಲಭೂತವಾಗಿ ಪುರುಷನ ದಾರಿ ತಪ್ಪಿದ ಗ್ರಹಿಕೆ ಮತ್ತು ಇದು ಸ್ವಾರ್ಥ ಪ್ರೇರಿತವೂ ಹೌದು. ಇಂದು ನಾವು ಮಾತನಾಡ್ತಾ ಇರುವಂತಹ ಇಕೋಫೆಮಿನಿಸಮ್ ಅನ್ನುವಂತಹದ್ದು ಪರಿಸರ ಮತ್ತು ಹೆಣ್ಣಿನ ಮೇಲಿನ ಈ ಎಲ್ಲ ರೀತಿಯ ದಬ್ಬಾಳಿಕೆಗಳನ್ನು ವಿರೋಧಿಸುವಂತಹ ನೆಲೆಯಲ್ಲಿ ಹುಟ್ಟುಕೊಂಡಿರುವಂಥದ್ದು. ತೇಜಸ್ವಿಯವರ ಒಂದು ಮಾತನ್ನು ಇಲ್ಲಿ ನಾನು ಉಲ್ಲೇಖಿಸ್ತೇನೆ. ಈ ಪ್ರಕೃತಿ ನಮ್ಮ ಊಹೆಗೂ ನಿಲುಕದ ಎಂಥ ಜಟಿಲವಾದ ಜಾಲ ಎಂದು ಅಚ್ಚರಿಯಾಗುತ್ತದೆ. ಮೇಲುನೋಟಕ್ಕೆ ಎಲ್ಲ ಸಲೀಸಾಗಿ ತಂತಾನೇ ನಡೆದುಕೊಂಡು ಹೋಗುವಂತೆ ತೋರಿದರೂ ಮಾನವ ಸಮಾಜವನ್ನು ಮೀರಿದ ಜಟಿಲ ಕ್ರಿಯಾವಳಿಗಳು ಇಲ್ಲಿ ನಡೆಯುತ್ತಿರುತ್ತವೆ. ನಿಸರ್ಗದ ವಿಚಾರದಲ್ಲಿ ಮಾನವ ಕ್ರಿಯೆಗಳ ಅಸಂಗತತೆಯನ್ನು ಕುರಿತ ಹಾಗೆ ತೇಜಸ್ವಿಯವರು ಹೇಳಿರುವ ಮಾತಿದು. ಇದಕ್ಕಿಂತ ಹೆಚ್ಚು ಸಂಕೀರ್ಣವಾದ ಮತ್ತು ಗಂಭೀರವಾದ ಪರಿಣಾಮ ಬೀರ್ತಿರುವಂತಹ ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಭೂಮಿಯನ್ನು ಮತ್ತು ಹೆಣ್ಣನ್ನು ತನ್ನ ಅಗತ್ಯಕ್ಕೆ ತಕ್ಕ ಹಾಗೆ ಹೇಗಾದರೂ ಬಳಸಿಕೊಳ್ಳಬಲ್ಲೆ ಎನ್ನುವಂತಹ ಪುರುಷ ಮನಸ್ಥಿತಿಯ ಅವಿಚಾರ. ಇಂದು ನಾವು ಸಾಮಾಜಿಕವಾಗಿ ಎದುರಿಸ್ತಿರುವಂತಹ ಎಷ್ಟೋ ಬಗೆಯ ಅಸಮಾನತೆ ಮತ್ತು ಸಮಸ್ಯೆಗಳ ಮೂಲ ಈ ಮನೋಭಾವವೇ.
ಹೆಣ್ಣು ಮತ್ತು ನಿಸರ್ಗಕ್ಕೆ ಅದ್ಭುತವಾದಂತಹ ಒಂದು ಸಂರಕ್ಷಣಾ ಶಕ್ತಿ ಇದೆ. ಅದು ತನ್ನನ್ನು ತಾನು ಸಂಭಾಳಿಸಿಕೊಳ್ಳುವಷ್ಟು ಶಕ್ತಿಯೂ ಕೂಡ ಆಗಿದೆ. ಅಷ್ಟೇ ಅಲ್ಲ, ಜೊತೆಗೆ ತನ್ನ ಸಂಪರ್ಕಕ್ಕೆ ಬಂದವರನ್ನು ಸಲಹುವಂತಹ ಶಕ್ತಿಯೂ ಕೂಡ ಈ ಎರಡಕ್ಕೂ ಇದೆ. ಮೂಲಿಕೆ ಬಳ್ಳಿಯ ಸುತ್ತ ಕಥೆಯನ್ನು ನಾವೆಲ್ಲರೂ ಓದಿಯೇ ಇದ್ದೇವೆ. ಗಿಡಮೂಲಿಕೆಯೊಂದರಲ್ಲೇ ಇಂತಹ ಒಂದು ಅಗಾಧವಾದ ಶಕ್ತಿ ಇದೆ ಅನ್ನುವಂಥದ್ದು ನಮಗೆ ತಿಳಿದಾಗ ಎಂಥವರಿಗೂ ಕೂಡ ಆಶ್ಚರ್ಯವಾಗದೇ ಇರೋದು. ಭೂಮಿಯನ್ನು ಉಳುವ ಅಗತ್ಯವೇ ಇಲ್ಲ, ರಾಸಾಯನಿಕ ಅಥವಾ ಕೊಟ್ಟಿಗೆ ಗೊಬ್ಬರಗಳನ್ನು ಹಾಕುವ ಅಗತ್ಯವೂ ಇಲ್ಲ, ಕ್ರಿಮಿನಾಶಕಗಳನ್ನು ಬಳಸುವ ಅಗತ್ಯವೂ ಇಲ್ಲ. ನಿಜಕ್ಕೂ ಕೃಷಿಗೆ ಮತ್ತು ಅಧಿಕ ಉತ್ಪಾದನೆಗೆ ಅಗತ್ಯವಾಗಿರುವ ಬೇಸಾಯದ ಕೆಲಸ ಅತ್ಯಲ್ಪ ಅನ್ನುವಂತಹ ಫುಕುವೋಕಾರವರ ಸಹಜ ಕೃಷಿಯ ವಿಧಾನವನ್ನು ಮತ್ತೆ ಮತ್ತೆ ಯಾಕೆ ತೇಜಸ್ವಿಯವರು ನಿರೂಪಿಸ್ತಾರೆ ಮತ್ತು ಇದು ಈ ಕಾಲದ ತುರ್ತಾಗಿ ಹೇಗೆ ಯಾಕೆ ಅವರು ಪ್ರತಿಪಾದಿಸ್ತಾರೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಾವು ಭೂಮಿಯನ್ನು ಮತ್ತು ಹೆಣ್ಣನ್ನು ನೋಡಬೇಕಾಗಿರುವಂತಹ ನಮ್ಮ ದೃಷ್ಟಿಕೋನಗಳೇ ಬದಲಾಗತ್ತೆ. ಹೀಗಿರುವಂತಹ ಸಹಜವಾಗಿರುವಂತಹ ನಿಸರ್ಗವನ್ನು ಮಾನವ ಅತಿ ಆಸೆಯಿಂದ ಅಗೆದು ಬಗೆದು ಅದರ ಸಹಜ ಧಾರಣ ಶಕ್ತಿಯನ್ನು ಹಾಳ್ಗೆಡವಿ ಅದರ ಜಾಗದಲ್ಲಿ ರಾಸಾಯನಿಕಗಳ ವಿಷ ಸುರಿದು ಇಡೀ ಭೂಮಿಯನ್ನೇ ವಿಸ್ಮಯವಾಗಿ ಮಾಡ್ತಾ ಇದ್ದಾನೆ. ನಿಸರ್ಗವನ್ನು ಬಿಟ್ಟು ತನ್ನ ಅಸ್ತಿತ್ವವಿಲ್ಲ ಎಂದು ತಿಳಿದಿದ್ದರೂ ಲೋಭದಿಂದ ಪರಿಸರ ನಾಶ ಮಾಡಿ ತಾನೂ ನಾಶವಾಗ್ತಾ ಇದ್ದಾನೆ. ಹೆಣ್ಣಿನ ಮೇಲಿನ ಅವನ ದೌರ್ಜನ್ಯವೂ ಕೂಡ ಇದೇ ಮಾದರಿಯದು. ತನ್ನ ಅಹಂತೃಪ್ತಿಯ ದರ್ಪದಿಂದ ಮತ್ತು ಹೆಣ್ಣನ್ನು ತನ್ನ ಅಧೀನಕ್ಕೆ ನಿಯಂತ್ರಣಕ್ಕೆ ತಂದುಕೊಳ್ಳುವ ತಂತ್ರವಾಗಿ ಆಕೆಯ ಒಡಲನ್ನು ಬಳಸ್ಕೊಳ್ತಾ ಇದ್ದಾನೆ. ಕಿರುಗೂರಿನ ಗಯ್ಯಾಳಿಗಳು ಕಾದಂಬರಿಯಲ್ಲಿ ನಾವು ನೋಡಿದ್ದೀವಿ. ಕಿರುಗೂರಿನ ಹೆಣ್ಣುಗಳು ಆ ಊರಿನ ಗಂಡಸರಿಗಿಂತ ಹೆಚ್ಚಾಗಿಯೇ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಶಕ್ತರಾಗಿರುವಂಥವ್ರು. ಇವರ ಸಾಮರ್ಥ್ಯವನ್ನು ಗಾಂಚಾಲಿ ಅಂತ ಒಬ್ಬೊಬ್ಬರು ಹತ್ತತ್ತು ಹಡಿಯೋ ಹಾಗೆ ಮಾಡಿದ್ರೆ ಇವರು ದಾರಿಗೆ ಬರುತ್ತಾರೆ ಅನ್ನುವಂತಹ ಅಲ್ಲಿನ ಗಂಡಸರ ಮಾತುಗಳ ಹಿಂದಿರುವುದು ಹೇಗಾದರೂ ಆಕೆಯನ್ನು ಹಣಿಸಬೇಕೆಂಬಂತಹ ವಿಕೃತಿಯಲ್ವೇ? ಹೆಣ್ಣಿನ ಬದುಕು ಪ್ರಕೃತಿಯೊಂದಿಗೆ ನೇರವಾಗಿ ಸಂಬಂಧಿಸಿದ್ದೇ ಆದ್ದರಿಂದ ಪರಿಸರದ ಉಳಿವಿಗೆ ಹೋರಾಟ ಮಾಡುವವಳು ಕೂಡ ಅವಳೇ. ದೇಶೋದ್ಧಾರವೋ ಆತ್ಮೋದ್ಧಾರವೋ ಯಾವ ಕಾರಣಕ್ಕೆ ಆಗಲಿ ತನ್ನ ಮನೆ, ಮಾರು, ಊರು, ಮಕ್ಕಳನ್ನು ಬಿಟ್ಟು ಪಲಾಯನ ಮಾಡಿದಂತಹ ಹೆಣ್ಣು ಮಕ್ಕಳು ಇಲ್ಲ. ಚಿಪ್ಕೋ ಚಳುವಳಿಯ ಕಾರಣ ಮತ್ತು ಪರಿಣಾಮಗಳನ್ನು ಗಮನಿಸಿದ್ರೆ ಈ ಅಂಶ ಹೆಚ್ಚು ನಮಗೆ ಸ್ಪಷ್ಟವಾಗ್ತಾ ಹೋಗುತ್ತೆ. ಹೆಣ್ಣು ತನ್ನ ಮತ್ತು ತನ್ನ ಮಕ್ಕಳ ಬದುಕಿಗೆ ಗಂಡನ್ನ ಅಗತ್ಯ ಅಂತ ಭಾವಿಸಿದ್ರೂ ಕೂಡ ಆತ ಅನಿವಾರ್ಯನಲ್ಲ. ಇಷ್ಟು ಶಕ್ತಳಾದಂತಹ ಹೆಣ್ಣಿಗೆ ಪುರುಷ ಸಮಾಜ ಮಾಡಬಹುದಾದಂತಹ ಒಂದೇ ಒಂದು ಉಪಕಾರ ಅಂತ ಹೇಳಿದ್ರೆ, ತೇಜಸ್ವಿಯವರ ಪ್ರಕೃತಿ ಚಿಂತನೆಯ ಮಾತಿನಲ್ಲೇ ಹೇಳೋದಾದರೆ, ಅವಳ ದಾರಿಗೆ ಕೈ ಹಾಕದೆ ಸುಮ್ಮನಿದ್ದು ಬಿಟ್ಟರೆ ಸಾಕು, ಆಕೆ ತನ್ನನ್ನು ತಾನು ಸಂಭಾಳಿಸಿಕೊಳ್ಳುವಷ್ಟು ಶಕ್ತಳಾಗಿದ್ದಾಳೆ ಅನ್ನುವಂಥದ್ದು. ತೇಜಸ್ವಿಯವರ ಕೃತಿಗಳು ಹೆಣ್ಣಿನ ಬಗೆಯ ಹೆಣ್ಣಿನ ಈ ಬಗೆಯ ಒಂದು ಪೊಟೆನ್ಷಿಯಾಲಿಟಿಯನ್ನು ಬಹಳ ಮುಖ್ಯ ಅಂತ ಭಾವಿಸುತ್ತವೆ. ಲೇಖಕನ ಆಶಯಗಳು ಆತನ ಕೃತಿಗಳಲ್ಲಿ ಯಾವಾಗಲೂ ಹೇಳಿಕೆಗಳ ಅಥವಾ ಸಿದ್ಧಾಂತಗಳ ರೂಪದಲ್ಲೇ ಇರಬೇಕು ಅಂತೇನೂ ಇಲ್ಲ. ಅವು ಬಹುತೇಕ ಸಂದರ್ಭಗಳಲ್ಲಿ, ಅದರಲ್ಲೂ ಕೂಡ ಸೃಜನಶೀಲ ಕೃತಿಗಳಲ್ಲಿ ರೂಪಕಗಳ ರೂಪದಲ್ಲಿ ಪ್ರಕಟಗೊಳ್ತಾ ಇರುತ್ತೆ. ಅಂತಹ ರೂಪಕಗಳನ್ನು ನಾವು ತೇಜಸ್ವಿಯವರ ಕೃತಿಗಳಲ್ಲಿ ಗ್ರಹಿಸಿದ್ರೆ ಅವರು ಅವರ ಚಿಂತನೆಯ ಸ್ತ್ರೀವಾದ ಎಂಥದ್ದು ಅನ್ನುವಂಥದ್ದು ನಮಗೆ ಮನದಟ್ಟಾಗ್ತಾ ಹೋಗುತ್ತೆ. ಪ್ರಕೃತಿಗೆ ತೀರಾ ಹತ್ತಿರವಾಗಿ, ಪರಿಸರದ ಒಂದು ಅಂಗವಾಗಿ, ಇನ್ಕ್ಲೂಸಿವ್ ಆಗಿ ಬದುಕುತ್ತಿರುವಂತಹ ಯಾರೂ ಕೂಡ ಲಿಂಗ ತಾರತಮ್ಯವನ್ನು ಆಚರಿಸೋದಿರಲಿ, ಅಂಥದ್ದೊಂದು ಪ್ರತ್ಯೇಕತೆಯ ಮೇಲು ಕೀಳುಗಳ ಹುಳಗಳನ್ನು ತಮ್ಮ ಆಲೋಚನೆಗಳ ಒಳಗೂ ಕೂಡ ಬರೋದಕ್ಕೆ ಬಿಡೋದಿಲ್ಲ. ತೇಜಸ್ವಿಯವರು ಕೂಡ ಇದಕ್ಕೆ ಹೊರತಲ್ಲ. ಹೆಣ್ಣಿನ ಅಸಹಾಯಕತೆಯನ್ನು ಕುರಿತಂತಹ ಅತಿಯಾದ ಅನುಕಂಪವಾಗಲಿ, ಅತಿ ವೈಭವೀಕರಣವಾಗಲಿ ಇಲ್ಲದೆ ಹೆಣ್ಣನ್ನು ಕುರಿತಂತೆ ಅತ್ಯಂತ ಸಹಜವಾದ ನೋಟಕ್ರಮ ಮತ್ತು ಗ್ರಹಿಕೆಯುಳ್ಳ ನರೇಷನ್ಸ್ ಅವರ ಕೃತಿಗಳಲ್ಲಿ ಇರುತ್ತೆ. ಚಿದಂಬರ ರಹಸ್ಯದ ಜಯಂತಿ, ಕಿರುಗೂರಿನ ಹೆಣ್ಣುಗಳಂತಹ ಮಾದರಿಗಳನ್ನು ಗಮನದಲ್ಲಿಟ್ಟುಕೊಂಡು ಹೇಳೋದಾದರೆ, ತೇಜಸ್ವಿಯವರ ಕೃತಿಗಳಲ್ಲಿ ಕಾಣಿಸಿಕೊಳ್ಳುವಂತಹ ಸ್ತ್ರೀ ಪಾತ್ರಗಳು ಗಂಡಿನ ಅನುಕಂಪವನ್ನು ಬೇಡೋದಿಲ್ಲ. ಅವು ಸ್ವಯಂಪೂರ್ಣವಾದ ವ್ಯಕ್ತಿತ್ವಗಳು ಮತ್ತು ಗಟ್ಟಿತನ ಅವುಗಳ ನಿಜ ಸ್ವಭಾವ. ಇಂದು ಮನುಷ್ಯನಲ್ಲಿ ನಿಧಾನವಾಗಿ ಪ್ರಳಯ ಮತ್ತು ಸಾವಿನ ಭಯ ಕಾಡ್ತಾ ಇದೆ. ಹೆಣ್ಣಿನ ಮೇಲೆ ತಾನು ಎಸಗಿದ ಎಸಗುತ್ತಿರುವಂತಹ ದೌರ್ಜನ್ಯಗಳು, ತಾನು ಹಾಳುಗೆಡವಿದ ನಿಸರ್ಗ, ಈ ಎರಡೂ ಕೂಡ ಮುನಿದು ತನ್ನನ್ನೇ ಆಪೋಷಣ ತೆಗೆದುಕೊಳ್ತಿದೆ ಅನ್ನುವಂತಹದ್ದರ ಸತ್ಯದ ಅರಿವು ಆಗ್ತಾ ಇದೆ ಮತ್ತು ಇನ್ನು ಆಗಬೇಕಾಗಿದೆ. ಆದರೆ ದುರಾದೃಷ್ಟವಶಾತ್ ನಾವು ನಿಸರ್ಗದಿಂದ ಸಾಕಷ್ಟು ದೂರ ಸರಿದ್ಬಿಟ್ಟಿದ್ದೀವಿ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಪ್ರಕೃತಿ ಮತ್ತು ಹೆಣ್ಣಿನೊಂದಿಗೆ ಮರಳಿ ಸಹಮ ಸಹಮತವನ್ನು ಸ್ಥಾಪಿಸಿಕೊಳ್ಳುವಂತಹ ದಾರಿಗಳು ಯಾವುವು ಅನ್ನುವಂತಹ ಪ್ರಶ್ನೆಗೆ ತೇಜಸ್ವಿಯವರ ಕೃತಿಗಳು ಉತ್ತರ ರೂಪವಾಗಿ ನಿಂತಿವೆ ಮತ್ತು ಸಹಜ ಸಂಬಂಧಗಳ ಮರುಸ್ಥಾಪನೆಗೆ ಒಂದಷ್ಟು ಮಾರ್ಗಗಳನ್ನು ಖಂಡಿತ ತೆರೆದಿಟ್ಟಿವೆ. ಹುಡುಕಿಕೊಳ್ಳುವಂತಹ ವ್ಯವಧಾನ ನಮ್ಮದಾಗಬೇಕು, ನಮ್ಮದಾಗಲಿ ಎನ್ನುವಂತಹ ಆಶಯದೊಂದಿಗೆ ನನ್ನ ಇಂದಿನ ಮಾತಿಗೆ ವಿರಾಮವನ್ನು ನೀಡ್ತೇನೆ.